Daily cooking blog. ಇವತ್ತಿನ ಬ್ಲಾಗ್ ಒಳಗ್ರಿ ನಾ ಸಿಂಪಲ್ ಆಗಿ ಅಷ್ಟೇ ಟೇಸ್ಟ್ ಆಗಿರುವಂತ ರೈಸ್ ಮಾಡತ್ತೀನಿ ರೀ. ಇದು egg keema rice ಅಂತ ಹೇಳಿ ಇದು ಭಾಳ ಸೂಪರ್ ಆಗಿ ಟೇಸ್ಟ್ ಕೊಡ್ತೈತ್ರಿ ಮತ್ತು ಅಷ್ಟೇ ಜಲ್ದಿ ಕೂಡ ಆಗುತ್ತೆ ನೋಡ್ರಿ ಇದು. ಇನ್ನೇನು ಹುಡುಗರು ಸಾಲಿ ಚಾಲು ಆಗತೈತ್ರಿ, ನೀವು ಬೆಳಗ್ಗೆ ಅವ್ರಿಗೆ ಟಿಫಿನ್ ಕಟ್ಟಿದ್ರು ಬರ್ತೈತಿ ನೋಡ್ರಿ, ಜಲ್ದಿನೇ ಆಗ್ಬಿಡ್ತೈತ್ರಿ. ಒಂದು 10 ನಿಮಿಷದಾಗ ರೈಸ್ ರೆಡಿ ಮಾಡ್ಕೋಬೋದ್ರಿ ನಾವು. ಮತ್ತು ಮಧ್ಯಾಹ್ನ ಊಟಕ್ಕಾದ್ರೂ ನಮ್ಗೆ ಅಡಿಗೆ ಗಿಡಿಗೆ ಮಾಡಕ್ಕೆ ಬೋರ್ ಆಗ್ತಿತ್ತು ಅಂದ್ರೆ ಒಂದ್ಸತಿ ರೈಸ್ ಮಾಡ್ಕೊಂಡು ತಿಂದ್ರೆ ಹೊಟ್ಟೆ ತುಂಬ ತಿನ್ಬೋದು ನೋಡ್ರಿ. ಅಷ್ಟು ಮಸ್ತ್ ಇರ್ತೈತ್ರಿ ಇದ್ರ ಟೇಸ್ಟ್ ಕೂಡ. ಇದು ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ಮೊದಲನೇದಾಗಿ ಕಡಾಯಿ ಇಟ್ಕೋಬೇಕ್ರಿ ಗ್ಯಾಸ್ ಮೇಲೆ. ಕಡಾಯಿ ಕಾಯನ ಎಣ್ಣೆ ಹಾಕೋಬೇಕು ನೋಡ್ರಿ. 2 ಚಮಚ ಆಗೋಷ್ಟು ಎಣ್ಣೆ ಹಾಕೋರಿ. ಆಮೇಲೆ ಎಣ್ಣೆ ಕಾಯನ 1 ಚಮಚ ಆಗೋಷ್ಟು ಜೀರಿಗೆ ಹಾಕೋರಿ. ಸಣ್ಣಗೆ ಕಟ್ ಮಾಡೀನ್ರಿ ನಾ ಉಳ್ಳಾಗಡ್ಡಿ, ಅವು ಕೂಡ ಹಾಕೋರಿ ಎಣ್ಣೆ ಒಳಗೆ. ಒಂದ್ 2 ಮೆಣಸಿನ್ಕಾಯಿ ಹಾಕೊಂಡೇನ್ರಿ ನಾ ಒಣ ಮೆಣಸಿನ್ಕಾಯಿ. ಆಮೇಲೆ 2 ಹಸಿ ಮೆಣಸಿನ್ಕಾಯಿ ಹಾಕೊಂಡೇನ್ರಿ. ಸುಮ್ಮ ಅಷ್ಟು ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕೋಬೋದ್ರಿ ಮೆಣಸಿನ್ಕಾಯಿ. ನಾ ಲೈಟ್ ಖಾರ ಮಾಡ್ತೀನಿ ರೀ. ಆಮೇಲೆ ಒಂದು ಟಮಾಟಿ ರೀ, ಇದು ಕೂಡ ಅಷ್ಟೇ ರೀ, ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಟಮಾಟಿ ಸ್ವಲ್ಪ ಸಾಫ್ಟ್ ಆಗ್ಬೇಕ್ರಿ. ಉಪ್ಪು ಹಾಕೊಂಡೇನ್ರಿ. ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ರೆಡ್ ಚಿಲ್ಲಿ ಪೌಡರ್ ಹಾಕೊಂಡೇನಿ 1 ಸ್ಪೂನ್. ನಿಮ್ ಖಾರಕ್ಕೆ ಜಾಸ್ತಿ ಖಾರ ಬೇಕಂದ್ರೆ ಸ್ವಲ್ಪ ಹೆಚ್ಚಿಗೆ ಹಾಕೋಬೋದ್ರಿ ನೀವು. 1 ಸ್ಪೂನ್ ರಗಡಾಗತ್ರಿ ರೈಸಿಗೆ. ಇದು ಕೂಡ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಇಲ್ಲ ತತ್ತಿ ಕುದಿಸಿಟ್ಕೊಂಡೇನ್ರಿ, ಅದನ್ನು ಗ್ರೇಟ್ ಮಾಡ್ಕೋಬೇಕ್ರಿ ಈ ಥರ. ಇಲ್ಲ ಅಂದ್ರೆ ಚಾಕುಲೇನು ಸಣ್ಣಗೆ ಕಟ್ನು ಮಾಡ್ಕೋಬೋದ್ರಿ. ಇದು ಕೀಮಾ ರೈಸ್ ಇರೋದ್ರಿಂದ ಈ ಥರ ಗ್ರೇಟ್ ಮಾಡಿ ಹಾಕೋದ್ರಿಂದ ರುಚಿ ಜಾಸ್ತಿ ಬರ್ತೈತ್ರಿ. ಹಂಗಂತ ಗ್ರೇಟ್ ಮಾಡ್ಕೊಂಡೇನ್ರಿ. ಇದು ಕೂಡ ಹಾಕೋಬೇಕು ನೋಡ್ರಿ. ಇದು ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ ಒಂದ್ 2 ನಿಮಿಷ. ನೀಟಾಗಿ ಖಾರ ಉಪ್ಪು ಹಿಡಿಬೇಕ್ರಿ ಇದು. ಇದೆಲ್ಲ ರೆಡಿ ಆಗೈತೆ ನೋಡ್ರಿ. ಈ ಥರ ಆದ್ರೆ ಫಸ್ಟ್ ಕ್ಲಾಸ್ ಆಗಿ ಎಣ್ಣೆ ಒಳಗೆ ಇದು ಆಗೈತ್ರಿ ಫ್ರೈ. ಈಗ ಅನ್ನ ಹಾಕೊಳ್ಳೋಮಂತ್ರಿ. ಅನ್ನ ಹೆಂಗಿರ್ಬೇಕಂದ್ರೆ ಬಿಡಿ ಬಿಡಿಯಾಗಿರ್ಬೇಕು ನೋಡ್ರಿ. ಅಂದ್ರ ರೈಸ್ ಸೂಪರ್ ಟೇಸ್ಟ್ ಕೊಡ್ತೈತ್ರಿ, ಮತ್ತು ನೋಡಕ್ನು ಚಂದ್ರಿ, ತಿನ್ನಕ್ನು ಮಸ್ತ್ ರೀ. ಈ ಥರ ಮಾಡ್ಕೋಬೇಕು ನೋಡ್ರಿ. ಭಾಳ ಸಿಂಪಲ್ ಆಗಿರುವಂಥ ರೈಸ್ ರೆಸಿಪಿಗಳು ಅದಾವ್ರಿ. ಇಷ್ಟಕ್ಕೆ ಮಾಡ್ಬೇಕ್ರಿ ನಾವು. ಚಲೋ ಚಲೋ ಅದ್ ಮಾಡಿಕೊಟ್ಟೆ ಅಂದ್ರೆ ಮನ್ಯಾಗ ತಿಂತಾ ಇರ್ತಾರ್ರಿ, ಹುಡುಗರಿಗೂ ಖುಷಿ ಆಗ್ತೈತ್ರಿ. ಫೈನಲ್ ಈಗ ರೆಡಿ ಆಗೈತ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡೇನ್ರಿ. ಇನ್ನೊಂದ್ ಸ್ವಲ್ಪ ಕೆಳಗ ಮ್ಯಾಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಅಂದ್ರ ನೋಡ್ರಿ ಎಷ್ಟು ಬಿಡಿ ಬಿಡಿಯಾಗಿ ಬಂದೈತಲ್ರಿ ರೈಸ್. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಮರೀಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಬೆಳಿಗ್ಗೆ ನಾಷ್ಟ ಬೇಕಾಗಿತ್ತಂದ್ರೆ ಒಂದು 15-20 ನಿಮಿಷ ಒಳಗೆ ಈ ರೈಸ್ನ ರೆಡಿ ಮಾಡ್ಕೋಬೋದು ನೋಡ್ರಿ. ಅಷ್ಟು ಈಜಿ ರೆಸಿಪಿ ಐತ್ರಿ. ಎಗ್ ರೈಸ್ ತಿಂದು ತಿಂದು ಬೋರ್ ಆಗಿತ್ತಂದ್ರೆ ಈ ರೈಸ್ ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ. ಈಗ ಸರ್ವಿಂಗ್ ಪ್ಲೇಟ್ ಮಾಡ್ಕೊಳತ್ತೀನಿ ನೋಡ್ರಿ.
ನೋಡ್ರಿ ಯಾವ ಥರ ಬಂದೈತ್ರಿ ರೈಸ್. ನೀವು ಕೂಡ ಮನೆಯಲ್ಲಿ ಇದೇ ಥರ ಮಾಡ್ಕೋರಿ, ಸೂಪರ್ ಟೇಸ್ಟಾಗಿ ಇರ್ತೈತ್ರಿ ರೈಸ್. ನೋಡಕ್ ಎಷ್ಟು ಚಂದ ಕಾಣಿಸ್ತೈತಲ್ರಿ, ಅಷ್ಟೇ ಚಂದ ಇದು ರೈಸ್ ಕೂಡ ಹತ್ತೈತ್ರಿ ನಮಗೆ.
ಮಮ್ಮಿ, ಇವತ್ತು ಏನು ಸ್ಪೆಷಲ್?
ಇವತ್ತು ಎಗ್ ಕೀಮಾ ರೈಸ್ ಮಾಡಿನಮ್ಮ.
ವಾವ್.
ಹೆಂಗಾಗೈತೆ?
ಮಸ್ತ್ ಆಗತ್ತೆ ಮಮ್ಮಿ.